ಈ ದಿನದ ನಿಮ್ಮ ರಾಶಿಫಲ, ಲಕ್ಕಿ ರಾಶಿಗಳು ಮತ್ತು ಎಚ್ಚರಿಕೆ ಅಗತ್ಯವಿರುವ ರಾಶಿಗಳ ಸಂಪೂರ್ಣ ಮಾಹಿತಿ ಕೆಳಕಂಡಂತಿದೆ. ಬುಧವಾರ ನವೆಂಬರ್ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದರ ರಾಶಿ ಭವಿಷ್ಯ. ಒಂದು. ಮೇಷ. ಇಂದು ನಿಮ್ಮ ಕಾರ್ಯಶಕ್ತಿ ತುಂಬಾ ಜೋರಾಗಿರುತ್ತದೆ. ಹೊಸ ಕೆಲಸಗಳನ್ನು ತೆಗೆದುಕೊಳ್ಳಲು ಧೈರ್ಯ ಬರುತ್ತದೆ ಮತ್ತು ನೀವು ಮಾಡಿದ ಯೋಜನೆಗಳಿಗೆ ಉತ್ತಮ ಓಕು ದೊರೆಯುತ್ತದೆ. ನಿಮ್ಮ ಮಾತುಗಳಿಗೆ ಜನರು ಸ್ಪಂದಿಸುತ್ತಾರೆ. ಪ್ರೀತಿ, ಮನಸ್ಸಿನ ಮಾತುಗಳನ್ನು ಹಂಚಿಕೊಳ್ಳಲು ಸೂಕ್ತ ಸಮಯ. ದಾಂಪತ್ಯದಲ್ಲಿ ಅರ್ಥೈಸಿಕೊಳ್ಳುವಿಕೆ ಹೆಚ್ಚು. ಕೆಲಸ, ಮೇಲಾಧಿಕಾರಿಗಳ ಗಮನ ನಿಮಗೆ ಬೀಳುತ್ತದೆ. ದೀರ್ಘಕಾಲದಿಂದ ಕಾಯುತ್ತಿದ್ದ ಕೆಲಸ ಪೂರ್ಣಗೊಳ್ಳುತ್ತದೆ. ಹಣ, ಕೈಗೆ ಬರುವ ಹಣದ ಮೇಲೆ ಸರಿಯಾಗಿ ಯೋಜನೆ ಹಾಕಿಕೊಳ್ಳಿ. ಅನಾವಶ್ಯಕ ಖರ್ಚು ತಪ್ಪಿಸುವುದು ಲಾಭಕರ. ಆರೋಗ್ಯ, ತಲೆನೋವು, ಒತ್ತಡ ಹೆಚ್ಚಾಗುವ ಸಾಧ್ಯತೆ, ನೆಮ್ಮದಿಯಾಗಿ ವಿಶ್ರಮೆ ತೆಗೆದುಕೊಳ್ಳಿ. ಎರಡು. ವೃಷಭ. ಇಂದು ಧೈರ್ಯ ಹಾಗೂ ತಾಳ್ಮೆ ಎರಡೂ ಸಮವಾಗಿ ಕಾರ್ಯನಿರ್ವಹಿಸುತ್ತವೆ. ಕೈಗೆತ್ತಿಕೊಂಡ ಕೆಲಸದಲ್ಲಿ ಶಾಂತವಾಗಿ ಮುಂದುವರಿದರೆ ದೊಡ್ಡ ಫಲ ಸಿಗುತ್ತದೆ. ಪ್ರೀತಿ, ಗೊಂದಲಗಳು ಇದ್ದರೆ ನಿವಾರಣೆಯಾಗಿ ಸಂಬಂಧದಲ್ಲಿ ನೆಮ್ಮದಿ. ಕೆಲಸ, ಜವಾಬ್ದಾರಿಗಳು ಹೆಚ್ಚಾಗುತ್ತವೆ. ಕೆಲಸದ ಒತ್ತಡ ಇದ್ದರೂ ಫಲ ಸಿಗುವ ದಿನ. ವ್ಯಾಪಾರ, ಹಣದ ಬಂದು ಹೋಗುವಿಕೆ ಸುಧಾರಿಸುತ್ತದೆ. ಲಾಭದ ಮಾತುಕತೆಗಳು ಯಶಸ್ವಿಯಾಗುತ್ತವೆ. ಆರೋಗ್ಯ, ಕಾಲು ಮೊಣಕೈ ನೋವಿಗೆ ಜಾಗ್ರತೆ. ಮೂರು. ಮಿಥುನ. ಇಂದು ಮಾತನಾಡುವ ಶಕ್ತಿ ನಿಮಗೆ ಸಹಾಯ ಮಾಡುತ್ತದೆ. ನಿಮ್ಮ ಮಾತಿನಿಂದ ಕೆಲಸಗಳು ಬಗೆಹರಿಯುತ್ತವೆ. ಪ್ರೀತಿ, ಪ್ರೇಮಿಗಳಿಗೆ ಸುಖಕರ ದಿನ. ತಪ್ಪು ತಿಳಿವಳಿಕೆಗಳಿದ್ದರೆ ಸರಿಯಾಗುತ್ತವೆ. ಕೆಲಸ, ಹೊಸ ಅವಕಾಶಗಳು ದೊರೆಯಬಹುದು. ಹಳೆಯ ಯೋಜನೆಗೆ ಒಳ್ಳೆಯ ಪ್ರಗತಿ. ಹಣ, ಹಣಕಾಸು ನಿಧಾನವಾಗಿ ತಿದ್ದುಕೊಂಡು ಬರುತ್ತದೆ. ಆರೋಗ್ಯ, ಜೀರ್ಣಕ್ರಿಯೆಯಲ್ಲಿ ತೊಂದರೆ, ಹಾಲು, ಪಾಯಸ, ಹಣ್ಣು ಹೆಚ್ಚು ತೆಗೆದುಕೊಳ್ಳಿ. ನಾಲ್ಕು. ಕಟಕ. ಇಂದು ಭಾವನಾತ್ಮಕ ಚಲನವಲನ ಹೆಚ್ಚು. ನಿರ್ಧಾರ ತೆಗೆದುಕೊಳ್ಳುವಾಗ ಆಲೋಚನೆ ಬೇಕು. ಪ್ರೀತಿ, ಸಂಗಾತಿಯೊಂದಿಗೆ ಸಣ್ಣ ಗೊಂದಲಗಳು ಶಾಂತವಾಗಿ ಮಾತನಾಡಿ ಬಗೆಹರಿಸಿ. ಕೆಲಸ, ಕೆಲಸ ನಿಧಾನವಾಗಿ ನಡೆಯಬಹುದು, ಆದರೆ ಮಧ್ಯಾಹ್ನದ ನಂತರ ಸುಧಾರಣೆ. ಹಣ, ಹಣದ ವಿಷಯದಲ್ಲಿ ಜಾಗ್ರತೆ, ತಪ್ಪು ಖರ್ಚಿಗೆ ದಾರಿ ಮಾಡಿಕೊಳ್ಳಬೇಡಿ. ಆರೋಗ್ಯ, ಹೊಟ್ಟೆ ಸಮಸ್ಯೆ, ಗ್ಯಾಸ್ಟ್ರಿಕ್, ಸಾಧಾರಣ ಆಹಾರ. ಐದು. ಸಿಂಹ. ಇಂದು ನಾಯಕತ್ವ ಗುಣಗಳು ಹೆಚ್ಚಾಗಿ ತೋರಿಸುತ್ತವೆ. ನಿಮ್ಮ ಮಾತುಗಳಿಗೆ ತೂಕ ಇರುತ್ತದೆ ಮತ್ತು ಜನರು ನಿಮ್ಮನ್ನು ಅನುಸರಿಸುತ್ತಾರೆ. ಪ್ರೀತಿ, ಪ್ರೀತಿಯಲ್ಲಿ ಮುರಿದುಕೊಂಡಿದ್ದವರು ಇಂದು ಒಟ್ಟಾಗುವ ಸಾಧ್ಯತೆ. ಕೆಲಸ, ಕೆಲಸದಲ್ಲಿ ದೊಡ್ಡ ಅವಕಾಶ, ನಿಮ್ಮ ಪ್ರಯತ್ನಕ್ಕೆ ಮೆಚ್ಚುಗೆ, ಶುಭ ಸುದ್ದಿ ಬರುವ ಸೂಚನೆ. ಹಣ, ಹೂಡಿಕೆಗೆ ಇದು ಒಳ್ಳೆಯ ದಿನ. ಆರೋಗ್ಯ, ಕಣ್ಣು, ತಲೆ ಸಂಬಂಧಿತ ತೊಂದರೆ, ಸ್ಕ್ರೀನ್ ಸಮಯ ಕಡಿಮೆ ಮಾಡಿ.
ಆರು. ಕನ್ಯಾ. ಇಂದು ನಿಮ್ಮ ಚಿಂತನೆ ಸ್ಪಷ್ಟವಾಗಿದೆ. ಯೋಗ್ಯ ಸಮಯದಲ್ಲಿ ತೆಗೆದುಕೊಳ್ಳುವ ನಿರ್ಧಾರಗಳು ಸರಿಯಾದ ದಾರಿಯಲ್ಲಿ ಸಾಗುತ್ತವೆ. ಪ್ರೀತಿ, ಸಂಬಂಧದಲ್ಲಿ ಶಾಂತಿ, ರೋಮ್ಯಾಂಟಿಕ್ ಕ್ಷಣಗಳು ಹೆಚ್ಚು. ಕೆಲಸ, ಕೆಲಸದಲ್ಲಿ ಸಂಪೂರ್ಣ ಒತ್ತು, ನಿಮ್ಮ ಸಾಮರ್ಥ್ಯಕ್ಕೆ ಗುರುತಿಸಿಕೊಳ್ಳುವ ಸಮಯ. ಹಣ, ಸಾಲ ಹಣಕಾಸಿನ ವಿಚಾರದಲ್ಲಿ ಸುಧಾರಣೆ. ಆರೋಗ್ಯ, ರಕ್ತದ ಒತ್ತಡ ಏರಿಳಿತ, ಶಾಂತವಾಗಿರಿ. ಏಳು. ತುಲಾ. ಇಂದು ಸಮತೋಲನ ಕಾಯ್ದುಕೊಳ್ಳುವುದು ಅಗತ್ಯ. ಕೆಲಸ ಮತ್ತು ಮನೆ ಎರಡನ್ನೂ ಉತ್ತಮವಾಗಿ ನಿಭಾಯಿಸಬಹುದು. ಪ್ರೀತಿ, ಪ್ರೀತಿಯಲ್ಲಿ ತಮ್ಮತನ ಹೆಚ್ಚಾಗುತ್ತದೆ. ಕೆಲಸ, ಬೆಳಿಗ್ಗೆ ಒತ್ತಡ, ಮಧ್ಯಾಹ್ನಕ್ಕೆ ಕೆಲಸ ಸರಾಗವಾಗುತ್ತದೆ. ಹಣ, ಅನಾವಶ್ಯಕ ಖರ್ಚು ತಪ್ಪಿಸಿ, ಇಂದು ಜಾಗ್ರತೆ ಮುಖ್ಯ. ಆರೋಗ್ಯ, ಚರ್ಮಕ್ಕೆ ಸಂಬಂಧಿಸಿದ ತೊಂದರೆ, ಕಾಲ್ಪನಿಕ ಕ್ರೀಮ್ ಬಳಕೆ ಬೇಡ. ಎಂಟು. ವೃಶ್ಚಿಕ. ಇಂದು ನೀವು ಮನಸ್ಸಿನ ಗಟ್ಟಿತನದಿಂದ ಕೆಲಸಗಳನ್ನು ಮುನ್ನಡೆಸುತ್ತೀರಿ. ದೊಡ್ಡ ನಿರ್ಧಾರಗಳಿಗೆ ಸೂಕ್ತ ದಿನ. ಪ್ರೀತಿ, ಒಬ್ಬರೊಬ್ಬರು ಹೆಚ್ಚು ಅರ್ಥೈಸಿಕೊಳ್ಳುವ ದಿನ. ಕೆಲಸ, ವ್ಯಾಪಾರದಲ್ಲಿ ಉತ್ತಮ ಲಾಭ, ಹೊಸ ಗ್ರಾಹಕರು ಬರಬಹುದು. ಹಣ, ಹಣ ಬರುವ ದಾರಿಗಳು ಸುಧಾರಣೆ. ಆರೋಗ್ಯ, ದೇಹ ದೌರ್ಬಲ್ಯ, ಹಣ್ಣು ರಸ ಸೇವಿಸಿ. ಒಂಬತ್ತು. ಧನು. ಇಂದು ನಿಮ್ಮ ಮನಸ್ಸು ಚುರುಕಾಗಿರುತ್ತದೆ. ಹೊರಗೆ ಹೋಗುವ ಯೋಜನೆಗಳು ಫಲಪ್ರದ. ಪ್ರೀತಿ, ಸಂಗಾತಿಯೊಂದಿಗೆ ಸುಂದರ ಸಂಭಾಷಣೆ. ಕೆಲಸ, ಕೆಲಸದ ವೇಗ ನಿಧಾನ, ಆದರೆ ಫಲ ನಿಶ್ಚಿತ. ಹಣ, ಹಣಕಾಸು ಸ್ಥಿತಿ ಸುಧಾರಣೆ. ಆರೋಗ್ಯ, ಜ್ವರ, ಬಲಹೀನತೆ, ವಿಶ್ರಮೆ ಅಗತ್ಯ. ಹತ್ತು. ಮಕರ. ಕರ್ಮ ಮತ್ತು ಜವಾಬ್ದಾರಿ ಎರಡೂ ಹೆಚ್ಚು. ಕೆಲಸದಲ್ಲಿ ನೀವು ನೀಡಿದ ವಾಗ್ದಾನಗಳನ್ನು ಪೂರೈಸುವ ದಿನ. ಪ್ರೀತಿ, ಸಂಬಂಧದಲ್ಲಿ ಸ್ಥಿರತೆ. ಕೆಲಸ, ಯಾವುದೇ ದೊಡ್ಡ ಕೆಲಸ ಕೈಗೆತ್ತಿಕೊಂಡರೂ ಯಶಸ್ಸು. ಹಣ, ಮನೆ ಸಂಪತ್ತು ಸಂಬಂಧಿತ ನಿರ್ಧಾರ ಸಾಧ್ಯ. ಆರೋಗ್ಯ, ಹಿಂಭಾಗದ ನೋವಿಗೆ ಜಾಗ್ರತೆ. ಹನ್ನೊಂದು. ಕುಂಭ. ಸೃಜನಾತ್ಮಕ ಚಿಂತನೆಗಳು ಇಂದು ನಿಮ್ಮನ್ನು ಮತ್ತಷ್ಟು ಬೆಂಬಲಿಸುತ್ತವೆ. ಪ್ರೀತಿ, ಸಂಬಂಧದಲ್ಲಿ ಹೊಸತನ. ಕೆಲಸ, ಕಚೇರಿಯಲ್ಲಿ ನಿಮ್ಮ ಹೊಸ ಆಲೋಚನೆಗೆ ಮೆಚ್ಚುಗೆ. ಹಣ, ಹಣಕಾಸಿನಲ್ಲಿ ಸ್ಥಿರತೆ. ಆರೋಗ್ಯ, ಕಣ್ಣು ಒಣಗುವಿಕೆ, ತಣ್ಣೀರಿನಿಂದ ತೊಳೆಯಿರಿ. ಹನ್ನೆರಡು. ಮೀನ. ಇಂದು ನಿಮ್ಮ ಭಾವನೆಗಳು ಮೃದುವಾಗಿರುತ್ತದೆ, ಆದರೆ ದಿನ ಶುಭಕರ. ಪ್ರೀತಿ, ಒಳ್ಳೆಯ ಸ್ಫೂರ್ತಿಯ ದಿನ, ಪ್ರೇಮದಲ್ಲಿ ಹತ್ತಿರವಾಗುವ ಕ್ಷಣ. ಕೆಲಸ, ಹಳೆಯ ಅಡಚಣೆಗಳು ದೂರವಾಗಿ ಕೆಲಸ ಗತಿಯಲ್ಲಿರುತ್ತದೆ. ಹಣ, ಹಣಕಾಸು ಸುಧಾರಣೆ, ವ್ಯವಹಾರದಲ್ಲಿ ಲಾಭ. ಆರೋಗ್ಯ, ಜಲದೋಷ, ಗಂಟಲು ತೊಂದರೆ ಜಾಗ್ರತೆ. ಇಂದಿನ ವಿಶೇಷ ಮಾಹಿತಿ. ಲಕ್ಕಿ ದಿನ ಯಾರಿಗೆ? ಇಂದು ಈ ಕೆಳಗಿನ ರಾಶಿಗಳಿಗೆ ಲಕ್ಕಿ ದಿನವಾಗಿದೆ. ಒಂದು. ವೃಷಭ, ಟಾರಸ್. ಎರಡು ಸಿಂಹ, ಲಿಯೋ. ಮೂರು ಮೀನ, ಪೈಸಿಸ್. ಎಚ್ಚರಿಕೆ ಯಾರಿಗೆ ಬೇಕು? ಈ ರಾಶಿಗಳು ಇಂದು ನಿರ್ಧಾರಗಳು ಮತ್ತು ಆರೋಗ್ಯದ ಬಗ್ಗೆ ಎಚ್ಚರಿಕೆ ವಹಿಸಬೇಕು. ಒಂದು ಕಟಕ, ಕ್ಯಾನ್ಸರ್, ಭಾವನಾತ್ಮಕ ನಿರ್ಧಾರಗಳು ಮತ್ತು ಹಣಕಾಸಿನ ವಿಷಯದಲ್ಲಿ ಜಾಗ್ರತೆ ಅಗತ್ಯ. ಎರಡು ತುಲಾ, ಲಿಬ್ರಾ, ಅನಾವಶ್ಯಕ ಖರ್ಚು ಮತ್ತು ಚರ್ಮದ ಸಮಸ್ಯೆಯ ಬಗ್ಗೆ ಎಚ್ಚರಿಕೆ ಇರಲಿ. ಮೂರು ಧನು, ಸ್ಯಾಜಿಟೇರಿಯಸ್, ಜ್ವರ, ಬಲಹೀನತೆಯಿಂದ ವಿಶ್ರಾಂತಿ ಅಗತ್ಯ. ವರ್ಗ ವಿವರಣೆ. ಲಕ್ಕಿ ಬಣ್ಣಗಳು ಕೇಸರಿ, ಹಸಿರು, ನೀಲಿ. ಲಕ್ಕಿ ಸಂಖ್ಯೆಗಳು ಮೂರು, ಏಳು, ಒಂಬತ್ತು.